ಹೆಸರನ್ನ ಇಡೋ ಕಾಲಕ್ಕ ಕುಟುಟ ಕುರ್ರ ಅಂತ ಕರೆದವ ಸೋದರ ಮಾವ, ಹೌದಲ್ಲ? ಅದು ಕುಟುಟ ಕುರ್ರ ಅಲ್ಲ, ಅದು ಶಿವನು ಕೊಟ್ಟು ಇಟ್ಟ ಕುರು. ಏನೋ ಶಿವನು ಆ ನಾಮಧೇಯವನ್ನ ಕೊಟ್ಟು ಇಟ್ಟ ಕುರುಹು ಕುಟುಟ ಕುರು ಅಂತ ಆಗೈತಿ. ಮುಂದೆ ಎಲ್ಲಿ ತಿರುಗಾಡಿಕೆ ಕರ್ರ ಅಂತ ಹೋಗ್ಬಿಡ್ತಾರೆ ಮತ್ತೆ. ಆದ್ರೆ ಹೆಸರನ್ನ ಇಡುವ ಕಾಲಕ್ಕ ಆಗಿನ ಕಾಲದಾಗ ಶಿವನ ನಾಮಸ್ಮರಣೆಯನ್ನ ಮಾಡಿ ಶಿವನ ಹೆಸರನ್ನ ಇಡುತ್ತಿದ್ರು. ಹೆಣ್ಮಕ್ಳಿಗೆ ದೇವಿ ಹೆಸರನ್ನ ಇಡುತ್ತಿದ್ರು. ಈಗಿನ ಕಾಲಕ್ಕ ಏನಾಗಿಬಿಟ್ಟೈತೆ ಅಂತಂದ್ರ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿ ಹೆಸರು ಇಡ್ತಾರೆ. ಅವಳು ಜವಳಿ ಹುಟ್ಟಿದ್ರ ಹೆಸರು ಹಂಗ ಇರ್ಬೇಕು ಅವು, ಹೌದಲ್ಲ? ಒಬ್ಬ ಹೆಣ್ಮಗಳು ಮನ್ಯಾಗ ಹೆಣ್ಣು ಹುಡುಗಿ ಹುಟ್ಟಿತ್ತಂತ. ಮೊದಲು ಹೆಣ್ಣು ಹುಡುಗಿ ಹುಟ್ಟಿದ್ರೆ ಹೆಸರೇನಂತ ಇಡಬೇಕು ಅಂತ ನೋಡಿದ್ಲು. ಆ ಹುಡುಗಿ ಕಣ್ಣು ದೊಡ್ಡವಿದ್ದು. ಏನ್ರಿ ಯಾವ ಕಣ್ಣು? ಕಣ್ಣು ದೊಡ್ಡವಿದ್ವಲ್ಲ, ಅವ್ರ ಮನ್ಯಾಗ ಎಲ್ಲಾರು ಸೇರಿ ಅಂತಾರ, ನೀನನ್ನ ಹೇಳ್ಬಿಡ್ಬ. ಅವರೆಲ್ಲಾರು ಸೇರಿ ಅಂತಾರ, ಏನಂತಾರಂದ್ರ ಕಣ್ಣು ದೊಡ್ಡ ಅದವ, ಕಮಲದ ಕಣ್ಣಿದ್ದಂಗದವ, ಕಮಲಾಕ್ಷಿ ಅಂತ ಕರೀರಂತಂದ್ರು. ತೊಟ್ಲದಾಗ ಹಾಕಿ ಕಮಲಾಕ್ಷಿ ಅಂತ ಕರೆದ್ರು. ಎರಡನೇದು ಗಂಡು ಮಗು ಆಗುತ್ತಂತೇಳಿ ಒಂದೆರಡು ವರ್ಷ ಆದ್ಮೇಲೆ ಜನ್ಮ ಆಯ್ತು, ಅದು ಹೆಣ್ಣು ಮಗುನ ಆಯ್ತು. ಒಂದನೇದು ಕಮಲಾಕ್ಷ ಅಂತ ಇಟ್ಲಲ್ಲ, ಮತ್ತೆ ಎರಡನೇದಕ್ಕೆ ಇರಬೇಕಲ್ಲ ಹೆಸರು, ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿ ಇಡಬೇಕು ಪಾಪ ಹೆಣ್ಮಗಳು. ಎರಡನೇದಕ್ಕೆ ಏನ್ ಹೆಸರು ಇಡಬೇಕಂತ ನೋಡಿದ್ಲು, ಬೆಳ್ಳತನ ಚಿಂತೆ ಮಾಡಿದ್ಲು. ವಿಪರ್ಯಾಸ ಏನಾಗಿತ್ತಂತಂದ್ರ ಇವರ ಕಣ್ಣು ಸಣ್ಣ ಮೀನಿನ ಕಣ್ಣಿದ್ದಂಗಿದ್ದು. ಹೆಂಗ? ಮೀನಿನ ಕಣ್ಣಿದ್ದಂಗಿದ್ದು. ಒಂದನೇದು ಇದು ಕಣ್ಣು ಮೀನಿದ್ದಂಗಿದ್ದು, ಅದಕ್ಕ ಮೀನಾಕ್ಷಿ ಅಂತ ಇಟ್ಲು. ಯಾವಾಗ ಎರಡು, ಒಂದು ಕಮಲ ಒಂದು ಮೀನ ಅಂತ ಕರೆದ್ಲಲ್ಲ, ಮೂರನೇದು ಗಂಡು ಹುಟ್ಟುತ್ತ ಅಂತ ಕಾಯ್ಕೊಂತಿದ್ದ ಕಾಲಕ್ಕೆ ಅದು ಹೆಣ್ಣು ಮಗನ. ಇದಕ್ಕೇನಂತ ಕರಿಬೇಕಂತ ವಿಚಾರ ಮಾಡ್ತಾಳ. ಇದ್ರ ಕಣ್ಣಾಗ ನೀರು ತುಂಬಿಕೊಂಡು ಹುಟ್ಟಿತ್ತಿದು, ಅದಕ್ಕೆ ಜಲಜ ಅಂತ ಕರೆದ್ರು. ಒಂದು ಕಮಲ, ಎರಡು ಮೀನ, ಮೂರನೇದು ಜಲಜಾಕ್ಷಿ ಅಂತ. ಕಮಲಾಕ್ಷಿ, ಮೀನಾಕ್ಷಿ, ಜಲಜಾಕ್ಷಿ ಅಂತ ಬಿತ್ತು. ನಾಲ್ಕನೇ ಮಗುಗೆ ಗಂಡು ಮಗು ಬೇಕು ಅಂತೇಳಿ ಪಾಪ ಬಿಟ್ಲ ತಾಯಿ. ಅದನ್ನು ಯೋಗ ಯೋಗ ಏನಾಗಿತ್ತು, ಹೆಣ್ಣು ಮಗುನಾಗಿತ್ತು. ಈತಗಾದಂಗ ಈತಗಾದಂಗ ಆಗಿತ್ತಲ್ಲ. ಮತ್ತ ಪಾಪ ಹೆಣ್ಮಗು ತಲೆ ಕೆಟ್ಟು ಹೋಗ್ಬಿಡ್ತಾ ಹೆಣ್ಮಗಳಿಗೆ. ಒಂದನೇದಂತ ಇಟ್ಟಿನ ಕಮಲ ಅಂತ, ಎರಡನೇದು ಜಲಜ ಅಂತ ಇಟ್ಟಿನಿ, ಮೂರನೇದು ಮೀನ ಅಂತ ಇಟ್ಟಿನಿ, ಇದಕ್ಕೆ ಏನಂತ ಇರ್ಬೇಕಂತ ಗೊತ್ತಾಗ್ಲಿಲ್ಲ. ಮತ್ತೆ ಊರಾಗ ಸ್ವಾಮಿಯರ ಪಂಚಾಂಗ ಹೇಳ್ತಾರಲ್ಲ, ಲಾಸ್ಟ್ ಅಲ್ಲಿಗೆ ಬಂದ್ಲ ಹೆಣ್ಮಗು. ಆತಾತ ಸಾಕ್ ಸಾಕಾಗಿ ಹೋಗಿತ್ತು. ಯಾಕಂತಂದ್ರೆ ದಿನಾ ಮಂದಿ ಪಂಚಾಂಗ ಹೇಳಿ ತಲೆ ಬ್ಯಾನ್ ಎದ್ದೋಗಿತ್ತು. ಏನ್ ಮಾಡೋದಂತ ಕಾಯ್ಕೊಂತ ಕುಂತ ಕಾಲಕ್ಕ ಒಂದ್ ಸ್ವಲ್ಪ ಜನರಿಗೆ ತಾಯ್ತ ಯಂತ್ರ ಮಂತ್ರ ಕೊಡ್ತಿದ್ರು. ಆ ಸ್ವಾಮಿ ಏನು ಮಾಡಿದ ಅಂತಂದ್ರೆ, ನೋಡಿದ, ಎಲ್ಲ ಚಂದಿತ್ತು, ಏನು ದೋಷ ಇಲ್ಲವ. ಒಂದನೇದಕ್ಕೆ ಏನಂತಿದ್ದೀಗ ಅಂತ ಕೇಳಿದ. ಒಂದನೇದು ಕಮಲಾಕ್ಷಿ, ಎರಡನೇದು, ಮೂರನೇದು, ಈ ಪಟಾಕ್ಷಿ ಬಿಟ್ಟುಕೊಂಡು ಪಟಾಕ್ಷಿ ಅಂತ ಇಟ್ಟುಬಿಡ ಅಂತವ. ಇಂಥ ಹೆಸರು ಈಗ. ಒಬ್ಬ ಹೆಣ್ಮಗಳು ಗಂಡು ಮಗು ಹುಟ್ಟಿತ್ತು, ಹೆಸರಿಟ್ಲು. ಒಂದು ಹೆಣ್ಮಗು ಹುಟ್ಟಿತ್ತು, ಹೆಸರಿಟ್ಲು. ಆರ್ತಿಗೊಂದು ಕೀರ್ತಿಗೊಂದು ಸಾಕಂತ ಸಾಕು ಮಾಡಿದ್ಲು. ಮನೆಗೆ ಹೋದ್ವಿ. ಮನೆಗೆ ಹೋದ್ರೆ ಸೋಫಾ ಸೆಟ್ ಇಷ್ಟ ಸಣ್ಣದಿತ್ತವ, ಈ ಕತ್ತಿದ್ದಂಗೆ ಇತ್ತು, ಇಷ್ಟ ಕುಂತೀನಿ. ಅವ್ರು ಕೂಸ್ ಬಂತಿಂಗ, ನಿನ್ನ ಹೆಸರೇನಂತ ಕೇಳಿದೆ. ನೀ ಸರ್ಕ ಅನ್ಲಕ್ಕಿ. ಹಿಂಗ್ ಸರದ್ರ ಕೆಳಗ್ ಬೀಳ್ತೀನಿ. ಎಲ್ಲಿ ಹಿಂಗ್ ಸರದ್ರ ಕೆಳಗ್ ಬೀಳ್ತೀನಿ. ಇತ್ತಾಗ ಸರದ್ರ ಇವ್ರು ಕುಂತಾರ, ಎತ್ತಾಗ ಸರಿಬೇಕು ನಾನು? ಸ್ವಲ್ಪ ಸುಮ್ಮನೆ ಕುಂತು ವಿಚಾರ ಮಾಡಿದ್ನೆ, ಅಲ್ಲವಾ ನಿನ್ನ ಹೆಸರೇನಂತಂದ್ರೆ ನೀ ಸರ್ಕತ್ತಾಗ ಅನ್ಲಕ್ಕಿ. ಎತ್ತಾಗ ಸರಿಯೋದು ಬೇಡ, ನಿನ್ನ ಸಾವಾಸನ ಬೇಡ ಅಂತ ಸುಮ್ಮನಿದ್ದೆ. ಅವ್ರ ಅಣ್ಣ ಬಂದ. ಅವ್ರವ್ವ ಒಂದಿಷ್ಟು ಅವಲಕ್ಕಿ ಮಂಡಕ್ಕಿ ಮಾಡಿ ಕೊಟ್ಟಿದ್ಲು. ಶಾಸ್ತ್ರಿಗಳು ಬಂದಾರ, ಕಲಾವಿದರು ಬಂದಾರ, ಹೋಗಿ ಕೊಡು ಅಂತ ಕೊಟ್ಲು. ಇವ ತಂದ ಅಣ್ಣ. ಅಣ್ಣ ತಂದ ಪ್ಲೇಟ್ ಕೈಯಾಗ ಇಟ್ಕೊಂಡು, ನಿನ್ನ ಹೆಸರೇನಪ್ಪ ಅಂದ್ರೆ ನಿತಿನ್ ಅಂದವ. ಗಂಗಾಳ ಕೈಯಾಗ ಹಿಡ್ಕೊಂಡನ, ನಿನ್ನ ಹೆಸರು ಏನಂದ್ರೆ ಗಂಗಾಳ ಮುಂದಿಟ್ಟು ನಿತಿನ್ ಅಂತಾನ. ನಾ ತಿಂತೀನಪ್ಪ, ನಿನ್ನ ಹೆಸರು ಏನಂದ್ರೆ ನನ್ನ ಹೆಸರು ನಿತಿನ್ ಅಂದವ. ಆ ಹುಡುಗಿ ಅವರಮ್ಮ ಬಂದ ಮೇಲೆ ಕೇಳಿದ, ಅಲ್ಲವ ನಿನ್ನ ಮಗಳೇನ? ಹೌದಪ್ಪ ನನ್ನ ಮಗಳು. ಹೆಸರು ಅಂತಿಟ್ಟಿ ಅಂದ್ರೆ ನಿಸರ್ಗ ಅಂತಿಟ್ಟಿ ನಂದು. ಇವು ಅಂಬಕ್ಕ ಬರಕ ಈಗಿನ ಕಾಲದ ಮಕ್ಕಳಿಗೆ.